ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇನ್ನು 3 ದಿವಸದಲ್ಲಿ ಗಣೇಶ ಚತುರ್ಥಿ ಹಬ್ಬ ಇದೆ. ಹಾಗಾಗಿ ನಾನು ನಮ್ಮ ಊರ ಹತ್ತಿರದಲ್ಲೇ ಇರುವ ಒಬ್ಬ ಆರ್ಟಿಸ್ಟ್ನ ಹತ್ರ ಹೋಗಿದ್ದೇನೆ. ಅವರು ಸಾಧಾರಣ 42 ವರ್ಷದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಸಾಧಾರಣ ಈ ವರ್ಷದಲ್ಲಿ 102 ಗಣಪತಿಯನ್ನು ತಯಾರಿಸಿದ್ದಾರೆ. ಬನ್ನಿ, ಯಾವ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳಿ ಅವರ ಹತ್ರನೇ ಕೇಳಿ ತಿಳಿಯುವ. ಅವರ ಹೆಸರು ಸದಾಶಿವ ಕುದ್ರಿಪದವ್ ಅಂತ ಹೇಳಿ.
ಪದ ಬಂದು ಕುದ್ರಿಪದವು ಜಂಕ್ಷನ್, ಕುದ್ರಿಪದ ಪಂಡ ಕಿನ್ನಿಗೋಳಿ ಮೂಡುಬಿದಿರೆ ಪೋಪಿನ ರೋಡು ಕುದ್ರಿಪದ ಬರ್ಪುಂಡು ಐಕಳದ್ದು ಅಂತ ಹೇಳಿದ್ರು.
ಬನ್ನಿ, ಅವರ ಜೊತೆ ಮಾತಾಡುವ.
ಅಲ್ಪ ಎನ್ನ ಸವಿತಾ ಆರ್ಟ್ಸ್ ಪನ್ಪಿನ ಸುಮಾರು 42 ವರ್ಷ ದಿಂಚಿ ಗಣಪತಿ ವಿಗ್ರಹ, ಬ್ಯಾನರ್, ಬೋರ್ಡು ಬೊಕ್ಕ ವೆಹಿಕಲ್ಗ್ ಸ್ಪ್ರೇ ಪೇಂಟಿಂಗ್ ಮಲ್ಪುನ ಕೆಲಸವನ್ನು ಮಲ್ತೊಂದುಲ್ಲೆ. ಮೂಲತಃ ಯಾನ್ ಆರ್ಟಿಸ್ಟೇ. ಅಂಚ ಅದು ಗಣಪತಿ ವಿಗ್ರಹ ಸಾಧಾರಣ ಒಂಜಿ ಗಣಪತಿ ಸ್ಟಾರ್ಟ್ ಮಲ್ದಿನ ಈ ವರ್ಷ 102 ಗಣಪತಿ ವಿಗ್ರಹ ಮಲ್ದೆ.
ಸದಾಶಿವ ಕುದ್ರಿಪದವು ಇವರು ತಮ್ಮ ಮನೆಯ ಹತ್ತಿರವೇ ಒಂದು ಶೆಡ್ಡನ್ನು ತಯಾರಿಸಿ ಅದರಲ್ಲಿಯೇ ಗಣಪನನ್ನು ತಯಾರಿಸ್ತಾರೆ. ಈ ಸ್ಥಳ ನಮಗೆ ಕಿನ್ನಿಗೋಳಿಯಿಂದ ಮೂಡಿಬಿದ್ರೆ ಹೋಗುವ ಮಧ್ಯದಲ್ಲಿ ಕುದ್ರಿಪದವು ಎಂಬಲ್ಲಿ ಸಿಗ್ತದೆ. ಅಲ್ಲಿ ಯಾರನ್ನು ಕೇಳಿದ್ರು ಸವಿತಾ ಆರ್ಟ್ಸ್ ಅಂತ ಕೇಳಿದರೆ ಹೇಳ್ತಾರೆ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಹೇಗೆ ತಿರುಗಿದ್ರು ನಮಗೆ ಗಣೇಶನೇ ಕಾಣ್ತಾನೆ. ಈ ಬಾರಿ ಇವರು 102 ಗಣಪತಿಗಳನ್ನು ತಯಾರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲಿ ನಮಗೆ 6 ಇಂಚಿನ ಗಣಪತಿಯ ಮೂರ್ತಿಯಿಂದ ಹಿಡಿದು 7 ಫೀಟ್ನ ಗಣಪತಿಯವರೆಗೆ ನೋಡಲಿಕ್ಕೆ ಸಿಗ್ತದೆ. ಇಲ್ಲಿ ಇವರು ಸಾರ್ವಜನಿಕವಾಗಿ ಪೂಜಿಸುವಂತಹ ಗಣಪತಿಯನ್ನು ಕೂಡ ತಯಾರಿಸ್ತಾರೆ. ಹಾಗೆ ಮನೆಯಲ್ಲಿ ಪೂಜಿಸಲಿಕ್ಕೆ ಯಾರಾದರೂ ಆರ್ಡರ್ ಕೊಟ್ಟಿದ್ರೆ ಅಂತಹ ಗಣಪತಿಗಳನ್ನು ಕೂಡ ಇವರು ತಯಾರಿಸ್ತಾರೆ. ಯಾವ ರೀತಿ ಗಣಪನನ್ನು ತಯಾರಿಸ್ತಾರೆ ಅಂತ ಹೇಳಿ ಅವರ ಮಾತಿಂದಲೇ ಕೇಳುವ.
ಎನ್ನ ಗಣಪತಿ ಎಂಚ ಪಂಡ ಎನ್ನ ನೈಸರ್ಗಿಕವಾದ ಯಾನ್ ಕೆಮಿಕಲ್ ಓಲು ಯೂಸ್ ಮಲ್ಪಂದೆ ಖಾಲಿ ಮಣ್ಣು ಟೊಳ್ಳಾದ್ ಪಂಡ ಗಣಪತಿದ ಉಲಾಯಿ ಮೈ ಬೈ ಬೈ ಮಾತ ಪಾಡ್ದು ಮಲ್ಪುನಕುಲು ಉಲ್ಲೆರ್. ಆಂಡ ಯಾನ್ ಟೊಳ್ಳಾದ್ ಗಣಪತಿ ವಿಗ್ರಹ ಮಲ್ತೊಂದು ಅವು ಎನ್ನ ಎಕ್ಸ್ಪೀರಿಯನ್ಸ್. ಅಂಚ ಮಲ್ತೊಂದು ಈ ವರ್ಷ ಯಾನ್ 102 ಗಣಪತಿ ಮಲ್ದೆ. ಒಂಜಿ 6 ಇಂಚಿರ್ದು ಪತ್ತದು ಸಾಧಾರಣ ಯಾನೊಂಜಿ 7 ಫೀಟ್ ಮುಟ್ಟದ ಗಣಪತಿ ಮಲ್ಪೆ. ಐಟ್ ಎಂಕ್ 14 ಗಣಪತಿ ಸಾರ್ವಜನಿಕ, ಬಾಕಿದ ಗಣಪತಿ ಪೂರ ಇಲ್ಲಡ್ ಪೂಜೆ ಮಲ್ಪುನಂಚಿನ ಗಣಪತಿ. ದೂರ ದೂರದ ವೇಣೂರು, ಪೆರಿಂಜೆ, ಕಾಶಿಪಟ್ನ, ಬೆಳುವಾಯಿ, ಸಚ್ಚರಿಪೇಟೆ, ಕಡಂದಲೆ, ಬೊಕ್ಕ ನಮ್ಮ ಪೆರ್ಗುಂಡಿ, ಕಾಪಿಕಾಡು, ಬಲ್ಕುಂಜೆ, ಇಂಚ ಕಟೀಲು, ಇಂಚ ದೂರ ದೂರದ ಗಣಪತಿಲು ಬರ್ಪುಂಡು. ಅವು ಎನ್ನ ಜಾಸ್ತಿ ಗಣಪತಿ ಮೂಲು ಪರ್ಮನೆಂಟ್ ಉಪ್ಪುನ.
ಇವರು ಈ ಗಣಪತಿಯ ಮೂರ್ತಿಗಳನ್ನು ನೈಸರ್ಗಿಕವಾಗಿ, ಅಂದರೆ ಯಾವುದೇ ಕೆಮಿಕಲ್ ಅಥವಾ ರಾಸಾಯನಿಕಗಳನ್ನು ಬಳಸದೆ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಥವಾ ಅದರ ಒಳಗೆ ಯಾವುದೇ ಹುಲ್ಲು ಅಥವಾ ಏನನ್ನು ಹಾಕದೆ ಟೊಳ್ಳಾಗಿ ಅವರ ಶೈಲಿಯಲ್ಲಿ ಅವರು ಗಣಪತಿಯನ್ನು ತಯಾರಿಸ್ತಾರೆ. ಕಲೆಗಾರನ ಈ ಕಲೆಯನ್ನು ನಾವು ಮೆಚ್ಚಲೇಬೇಕು. ಯಾಕಂದರೆ ಹೀಗೆ ಮಾಡೋದ್ರಿಂದ ಈ ಮೂರ್ತಿ ತುಂಬ ಭಾರ ಇರುವುದಿಲ್ಲ. ಈ ಬಾರಿ ತಯಾರಿಸಿದ 102 ಗಣಪತಿಗಳಲ್ಲಿ 16 ಗಣಪತಿ ಸಾರ್ವಜನಿಕ ಹಾಗೂ ಉಳಿದೆಲ್ಲವೂ ಕೂಡ ಮನೆಯಲ್ಲಿ ಪೂಜಿಸುವಂಥದ್ದಾಗಿದೆ.
ಬೊಕ್ಕ ಗಣಪತಿ ಎಕ್ಸ್ಟ್ರಾ ಗಣಪತಿಲು ಉಂಡೇನಡ ಲಾಸ್ಟ್ ಮೂಮೆಂಟ್ಗೆ ಗಣಪತಿ ವಿಗ್ರಹ ಬೋರ್ಡ್ ಏನಾರ ಉಂಡು. ಎನ್ನ ಗಣಪತಿ ಮಿನಿಮಮ್ ರೇಟ್ ಒಂಜಿ 2000 ರೂಪಾಯಿ. 2000 ಉಂಟು ಸ್ಟಾರ್ಟ್ ಅಪ್. 2000 ಉಂಟು ಮಿತ್ತದ ಗಣಪತಿ 5000, 10,000 ಇಂಚ ಉಂಟು.
ಇವರಲ್ಲಿ ಕೊನೆಯ ಕ್ಷಣದಲ್ಲಿ ಬಂದು ಗಣಪನನ್ನು ಕೇಳಿದರೂ ಕೂಡ ಸಿಗ್ತದೆ. ಅವರು ಅದಕ್ಕೆ 2000ದಿಂದ 10,000ದವರೆಗೆ ಅದರ ಗಾತ್ರ, ಆಕೃತಿ ಅದರ ಮೇಲೆ ಹೊಂದಿಕೊಂಡು ಬೆಲೆಯನ್ನು ಹೇಳ್ತಾರೆ.
ಬೊಕ್ಕ ಗಣಪತಿ, ಎನ್ನ ಗಣಪತಿ ವಿಗ್ರಹ ನೈಸರ್ಗಿಕನೇ. ದಾದ ಪಂಡ ಅವು ನೀರಿಗೆ ಪಾಡ್ದು 2 ಮಿನಿಟ್ ಅಂಡ ಕರವುಂಡು. ಯಾನ್ ಜಾಸ್ತಿ ವಾಟರ್ ಕಲರ್ ಯೂಸ್ ಮಲ್ಪುನು, ಆಯಿಲ್ ಪೇಂಟ್ ಯೂಸ್ ಮಲ್ತೊಂದಿಜ್ಜಿ. ಅಂಚ ಅದು ಕೆಮಿಕಲ್ ದಾಲ ಉಪ್ಪುಜಿ ಐತೆ. ಏರು ಬತ್ತುಂಡಲ್ಲ ಹೊರಗಂಚೆ ಗೌರ್ಮೆಂಟ್ ದಕುಲ ಬೈದೇರು, ಆಂಡ ಕೆಮಿಕಲ್ ಇಜ್ಜಿ ಎನ್ನ ಗಣಪತಿ. ಬೊಕ್ಕ ದುಂಬು ಯಾನ್ ಕಚ್ಚೆ ಪೂರ ಪೇಂಟ್ ಕೊರೊಂದಿತ್ತೆ. ಇತ್ತೆ ಯಾನ್ ಮಣ್ಣು ಉಂದೆಟ್ ಕುಂಟುಡೆ ಈ ಸರಿ ಕಚ್ಚಲೆನ್ ಪೂರ ಪಾಡ್ದೆ.
ಇವರು ಮೂರ್ತಿಗಳನ್ನು ನೈಸರ್ಗಿಕವಾಗಿ, ಅಂದರೆ ಆಯಿಲ್ ಪೇಂಟ್ ಎಲ್ಲ ಬಳಸದೆ ಮಾಡುವುದರಿಂದ ಬೇಗ ನೀರಿನಲ್ಲಿ ಕರಗ್ತದೆ. ಹಾಗೂ ಈ ಬಾರಿ ಇವರು ಬಟ್ಟೆಯನ್ನು ಬಳಸಿ ಅಲಂಕಾರವನ್ನು ಮಾಡಿದ್ದಾರೆ.
ಅಲ್ಲ ಇತ್ತೆ ಮೇರ್ವರಿ ಕಿರಣ್ ಬಂದು ಕಾಪಿ ಕಿನ್ನಿಗೋಳಿ ಕಾಪಿ ಕಾಡಿದ್ದಾರೆ. ಅಕ್ಲ ಫಲ ಬೆಂಗಳೂರು ಅಕುಲು ಮತ್ತೆ ಅಕಲ್ನ ಫ್ರೀ ಟೈಮ್ ಬರ್ತದೆ. ದಾಲ ಕಾಸುದ ಆಸೆ ಕತ್ತಿ ಒಂಜಿ ಹಾಬಿ ಅಂದ್ ಎನ್ನೊಟ್ಟಿಗೆ ಸಹಾಯ ಮಲ್ಪುವೆರ್. ಅವು ಮತ್ತೆ ಖುಷಿ, ದೇವರನ ಕೆಲಸ ಅಂದ್ ಒಂಜಿ ಖುಷಿತ ವಿಷಯ. ಬೊಕ್ಕ ರಾತ್ರಿ ಯಾನ್ ಒಂಜಿ 11 ಗಂಟೆ ಮುಟ್ಟ ಬೇಲೆ ಮಲ್ಪುವೆ. ಬನ್ನಗ ನಮ್ಮ ಮುಚ್ಚೂರು ಸ್ವಲ್ಪ ಒಂದು 25 ವರ್ಷದ ಗಣಪತಿ ಫಸ್ಟ್ ಧ್ಯಾನ ಮಲ್ಪುನು. 25 ವರ್ಷದ ಗಣಪತಿ, ಈ ವರ್ಷ 25 ವರ್ಷದ ಸಂಭ್ರಮ. ಈ ಸರಿ ಬೊಳ್ಳಿದ ಪ್ರಭಾವಳಿ ಪೂರ ಮಲ್ಪೆರ್. ಏನಾದ್ರು ಏತ ತೀರುಂಡು ಆತ ಇಂಟ್ರೆಸ್ಟ್ ದೇತೊಂದು ಮಲ್ದೆ. ಬೊಕ್ಕ ಎಂಚ ದೇವರನ್ನ ಲಾಸ್ಟಿಗೆ ಎಂಚ ಆರು ತೋಜುವರ್ ಗೊತ್ತಿತ್ತು. ಅಂಚ ಒಂದು 25 ವರ್ಷದ ಗಣಪತಿ, ಏಳಿಂಜೆ ಪೆರ್ಗುಂಡಿ 42ನೇ ವರ್ಷದ ಗಣಪತಿ.
ಈ ಕೆಲಸವನ್ನು ಅವರು ತುಂಬ ಇಷ್ಟಪಟ್ಟು ಈ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರ ಕೆಲವು ಸ್ನೇಹಿತರು ಕೂಡ ಸಹಾಯವನ್ನು ಮಾಡ್ತಾ ಇದ್ದಾರೆ. ಈಗ ತೋರಿಸಿದ ನೀರುಡೆಯ ಗಣಪತಿಗೆ 25ರ ಸಂಭ್ರಮಾಚರಣೆ. ಹಾಗೆ ಇಲ್ಲಿ ಬೇರೆ ಸಾರ್ವಜನಿಕ ಗಣಪತಿಗಳು ಕೂಡ ನಮಗೆ ನೋಡಲಿಕ್ಕೆ ಸಿಗ್ತದೆ.
ಈ ಉಚ್ಚುನು ಪೂರ ಮಣ್ಣಡು ಮಲ್ತೊಂದಿತ್ತೆ ದುಂಬು. ಇತ್ತೆ ಈ ಸರಿ ಯಾನ್ ಪೇಂಟೆಡ್ ಉಚ್ಚು ಪೂರ ಮಲ್ತದೆ. ಪಂಡ ಉಚ್ಚು ಉಪ್ಪುಂಡು ಆಲ್ರೆಡಿ ಬೊಳ್ಳಿದ ಉಪ್ಪುಂಡು. ಮಣ್ಣಡು ಮಲ್ತಂಡ ಅವು ಜೀವರಂತ ಸಮಸ್ಯೆ ಆಪುಂಡು, ಪೇಂಟೆಡ್ ಮಲ್ತೆ. ಬೊಕ್ಕ ಉಂದು ಪೂರ ಕಂಟಿ ಗಿಂಟಿ ಪೂರ ಈ ಸರಿ ಒಂಜಿ ಯಾನೆ ಆರ್ಟಿಫಿಷಿಯಲ್ ಪೂರ ಮಲ್ತೊಂದು ಫುಲ್ ಐನಿ ದಲ ಉಂದತ್ತವು ಫೋಮ್ದ ದಲ ತೊಂದರೆ.
ಪ್ರತಿ ವರ್ಷವೂ ಹೊಸ ಪ್ರಯತ್ನಗಳನ್ನು ಮಾಡಿ ಖುಷಿಯನ್ನು ಪಡ್ತಾರೆ. ಮೊದಲೇ ಹೇಳಿದ ಹಾಗೆ ಕೊನೆ ಕ್ಷಣದಲ್ಲಿ ಬಂದು ಗಣಪನನ್ನು ಕೇಳುವವರಿಗೆ ಕೂಡ ಇಲ್ಲಿ ಗಣಪತಿ ಸಿಗ್ತದೆ. ಹಾಗೆ ಇಲ್ಲಿ ತರಹೇವಾರಿ ಗಣಪತಿಗಳನ್ನು ಕಾಣಲಿಕ್ಕೆ ಸಿಗ್ತದೆ. ಅಂದರೆ ಕೆಲವು ಪೀಠದಲ್ಲಿ ಸ್ಥಾಪನೆ ಮಾಡಿದ ಮೂರ್ತಿಗಳು ಅಥವಾ ಮಣ್ಣಿನ ಪೀಠದಲ್ಲಿಯೇ ತಯಾರಿಸಿದ ಗಣಪತಿ, ಬಲಮುರಿ ಗಣಪತಿ, ಎಡಮುರಿ ಗಣಪತಿ ಅಥವಾ ಕೂತ ಶೈಲಿಯಲ್ಲಿ ಬೇರೆ ವ್ಯತ್ಯಾಸ, ಹೀಗೆ ಬೇರೆ ಬೇರೆ ರೀತಿಯ ವಿಗ್ರಹಗಳು ನಮಗಿಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇಲ್ಲಿ ನೋಡಿ, ಈ ಗಣಪತಿಯನ್ನು ಕೂತ್ಕೊಳ್ಳಿಸಲಿಕ್ಕೆ ಅವರು ಮಣ್ಣಿನದ್ದೇ ಆದ ಪೀಠವನ್ನು ತಯಾರಿಸಿದ್ದಾರೆ. ಮತ್ತು ಈ ಗಣಪತಿಯನ್ನು ತೆಗೆದುಕೊಂಡವರು ಕಿರೀಟ, ಪಾಶ ಅಂಕುಶ, ಅಪ್ಪ ಅಥವಾ ಎಲ್ಲವನ್ನು ಅವರು ಮಣ್ಣಿನಲ್ಲಿಯೇ ತಯಾರಿಸಿದ್ದು ಉಂಟು.
ಬೊಕ್ಕ ಈ ಗಣಪತಿ ಯಾನ್ ಇತ್ತೆ ಒಂಜಿ 3000 ರೂಪಾಯಿ ರೇಟ್ ಒಂದು 2 ಫೀಟ್ ಮುಟ್ಟ ಉಂಟು.
ಕೊನೆ ಕ್ಷಣದಲ್ಲಿ ಅಲ್ಲದೆ ಒಂದೆರಡು ದಿವಸಗಳ ಮೊದಲು ಬಂದರೆ ಈ ರೀತಿಯ ಇಷ್ಟು ದೊಡ್ಡ ಮೂರ್ತಿಗಳು ಅವರೇ ರೆಡಿ ಮಾಡಿ ಕೊಡ್ತಾರೆ. ಒಂದು 2 ದಿವಸಗಳ ಮೊದಲು ಮಾತ್ರ ಅವರಿಗೆ ತಿಳಿಸಬೇಕಾಗ್ತದೆ. ಇದಕ್ಕೆ ಸ್ವಲ್ಪ ಕೆಲಸ ಬಾಕಿ ಇರ್ತದೆ. ಇಲ್ಲದಿದ್ದರೆ ಈ ರೆಡಿಯಾದ ಮೂರ್ತಿಗಳನ್ನೇ ಅವರು ತೆಗೆದುಕೊಳ್ಬೇಕಾಗ್ತದೆ. ಈ ಗಣಪತಿಗಳಲ್ಲದೆ ಇವರಲ್ಲಿ ಇನ್ನೂ ಚಿಕ್ಕ ಮೂರ್ತಿಗಳು ಲಭ್ಯವಿದೆ. ಅದರಲ್ಲಿ ಇದು ನೋಡಿ, 6 ಇಂಚಿನ ಗಣಪತಿ. ಇದು ಸಾಧಾರಣವಾಗಿ 500 ರೂಪಾಯಿಯಲ್ಲಿ ಸಿಗ್ತದೆ. ಹಾಗೂ ಇದು ಗೌರಿಯ ಮೂರ್ತಿಗಳು. ಹಾಗೆ ಅದರ ಹತ್ರ ಇರುವುದು ಇದು 11 ಇಂಚಿನ ಗಣಪತಿ. ಯಾರಿಗಾದರೂ ಗಣಪನ ವಿಗ್ರಹ ಬೇಕಾದರೆ ಇಲ್ಲಿಗೆ ಹೋಗಿ ವಿಚಾರಿಸಬಹುದು. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅವರ ನಂಬರನ್ನು ಹಾಕಿರ್ತೇನೆ.
ಈ ಗಣಪತಿನ ಪೀಠ ಇತ್ತಂಡ ದಿವರ ಆಪುಜಿ. ದಾಯೆ ನೆಟ್ ಆಲ್ರೆಡಿ ಮಣ್ಣದನೆ ಪೀಠ ಉಂಟು. ಬೊಕ್ಕ ಒಂಚೂರು ಕಲರ್ ಚೇಂಜಸ್ ಬೇತೆ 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 ಕಲರ್ ಮಲ್ದೆ. ಒಂಜೊಂಜಿ ವರ್ಷ ಒಂಜೊಂಜಿ ಬೇತೆ ಬೇತೆ ಟೈಪ್ದ ಕಲರ್ ಮಲ್ಪೆ. ಬೊಕ್ಕ ಎನ್ನಡ ಒಂಜಿ ಯಾನ್ ಜಾಸ್ತಿ ಅಚ್ಚಿದ ಮಲ್ಪುಜಿ, ರಡ್ಡ್ ಅಚ್ಚಿ ಉಂಡು ಎನ್ನಡ. ಆಂಡ ಅಚ್ಚಿದ ಜಾಸ್ತಿ ಮಲ್ಪುಜಿ, ಯಾನ್ ಕೈಟೆ ಮಲ್ಪುನು. ಇದು ಈ ಗಣಪತಿ ಪೂರ ಕೈಟೆ ಮಲ್ದಿನ ಗಣಪತಿ. ಬೊಕ್ಕ ಕಲರ್ ವರ್ಷಕ್ಕೂ ಒಂಜೊಂಜಿ ಟೈಪ್ ಅಂತ ಚೇಂಜಸ್ ಮಲ್ತೊಂದು ಉಪ್ಪೆ. ಅವು ಎಂಕಲ್ನ ಆರ್ಟಿಸ್ಟ್ನಾಗಲ್ಲ ಒಂಜಿ ಇಂಟ್ರೆಸ್ಟ್ ಉಪ್ಪುಂಡು, ಅಂಚೆ ಚೇಂಜಸ್ ಮಲ್ತೊಂದು ಉಪ್ಪೆ. ಗಣಪತಿ ಫಸ್ಟ್ ಮಲ್ಪುನಾಗ ಇತ್ತೆ ಫಿನಿಶಿಂಗ್ ಯಾನ್ ಇತ್ತೆ ಮಲ್ಪುನು. ಉಂದೇನು ಐದು ಬೊಕ್ಕ ಯಾನ್ ಒಂತೆ ಪೇಪರ್ ನೈಸ್ ಮಲ್ತ್ ಪಟ್ಟಿ ಮಾತ ಪಾಡ್ದು ಮಲ್ಪುನು.
ಸರಳತೆ ತುಂಬ ಶ್ಲಾಘನೀಯ. ನಮಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಅವರು ಸ್ವಲ್ಪ ಕೂಡ ಅವರ ದೊಡ್ಡಸ್ತಿಕೆಯನ್ನು ತೋರಿಸಲಿಲ್ಲ. ಇಷ್ಟು ದೊಡ್ಡ ಕಲಾವಿದರು ಆದರೂ ಕೂಡ ಅದನ್ನು ಸ್ವಲ್ಪ ಕೂಡ ಅವರು ತೋರಿಸಿಕೊಳ್ತಾ ಇರಲಿಲ್ಲ. ಹಾಗೆ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಎಲ್ಲವನ್ನು ಅವರು ನಮಗೆ ತಿಳಿಸ್ತಾ ಇದ್ದರು.
ಬೊಳ್ಳಿ ಪಾಡ್ನಾಗ ಲಾಯ್ಕ್ ತೋಜುಂಡು. ಬೊಕ್ಕ ಒಂದು ಬಿಲ್ಲವ ಸಂಘದ ಐಕೆ ಯಾನ್ ಬಿಲ್ಲವ ಮಂಜಲ್ ಕಲರೇ ಜಾಸ್ತಿ ಯೂಸ್ ಮಲ್ಪುನು.
ಇವರು ಇಲ್ಲಿ ವಿವಿಧ ರೀತಿಯ, ವಿವಿಧ ಬಣ್ಣದ, ವಿವಿಧ ಗಾತ್ರದ ಮೂರ್ತಿಗಳನ್ನು ರಚಿಸಿದ್ದಾರೆ. ಇಲ್ಲಿ ಒಮ್ಮೆ ನೀವು ಬಂದು ನೋಡಿದರೆ ಇಲ್ಲಿಂದ ಹೊರಗೆ ಹೋಗಲಿಕ್ಕೆ ಮನಸ್ಸೇ ಆಗುವುದಿಲ್ಲ. ಒಂದೊಂದು ಕೂಡ ತುಂಬ ಸುಂದರವಾಗಿ ಬಂದಿದೆ. ಒಂದೊಂದರಲ್ಲೂ ಒಂದೊಂದು ವಿಶೇಷತೆ.
ಗ್ಯಾರಂಟಿ.
ಅವರು ತುಂಬ ಮನಸ್ಸಿಟ್ಟು ಈ ಮೂರ್ತಿಗಳನ್ನೆಲ್ಲ ತಯಾರಿಸಿದ್ದಾರೆ.
ಕೆಲವು ಒಂಜಿ ಸ್ಟೈಲ್ ಮಲ್ಪರೆ ಪೋಪೆ, ಒಂಜಿ ಜುಟ್ಟು ಮಲ್ತೆ ಅಂಚೆ ಒಂಜಿ ಸ್ಟೈಲ್ ಮಲ್ಪರೆ ಪೋಪೆ. ಬೊಕ್ಕ ಕೆಲವು ದೆಕ್ಕ್ ಇಂಚ ಕುಲ್ಲುಂಡು, ಇಂಚ ಕುಲ್ಲುಂಡು. ಬೊಕ್ಕ ಕೆಲವು ಉಂದು ಮಣ್ಣುದನೆ ಪೀಠ ಮಲ್ಪುನು, ಪೀಠ ಮಲ್ತದ್ದು. ಅಕಲ್ನ ಪೀಠ ಇತ್ತುಂಡ ಉಂದೆನ್ ಕುಲ್ಲವರೆ ಬಂಗ ನೆಟ್ ಪಾಶಾಂಕುಶ
ನೋಡಿ, ಇಷ್ಟು ಸಣ್ಣ ಮೂರ್ತಿಯಲ್ಲಿ ಕೂಡ ಅವರು ಎಷ್ಟು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ. ಇದು ಎಲ್ಲ ಆಭರಣಗಳನ್ನೆಲ್ಲ ತೊಟ್ಟಿರುವಂತಹ ಗಣಪತಿಯ ಮೂರ್ತಿಗಳು. ಇದಕ್ಕೆ ಬೇರೆ ಯಾವುದೇ ಆಭರಣಗಳನ್ನು ತೊಡಿಸುವ ಅಗತ್ಯ ಇರುವುದಿಲ್ಲ. ಹಾಗೂ ಇದು ವಿವಿಧ ಬಣ್ಣಗಳಲ್ಲಿ ಲಭ್ಯವಿರ್ತದೆ. ಇದು ಕೂಡ ಇವರು ಕೈಯಲ್ಲೇ ತಯಾರಿಸಿದ ಮೂರ್ತಿಗಳಾಗಿರ್ತದೆ.
ಗಣಪತಿ ಮಲ್ತೊಂದುಲ್ಲೆ. ಐಕ್ ಮಣ್ಣುದನೆ ಕಲರ್ ಪಾಡ್ರೆ. ಬೊಕ್ಕ ಉಂದು ಮಾತ ಒಂಜೊಂಜಿ ಮುಲ್ಪ ತೂನಗ ಟೋಟಲ್ ತೂನಗ ಎಡ್ಡೆ ತೋಜುಂಡು ತಾನು. ಬೊಕ್ಕ ಗಣಪತಿಗೆ ಅವೇ ಕುಂಟಾವೊಡು ಉಂದೇ ಕುಂಟಾವೊಡು ಅಂದ್ ಇಜ್ಜಿ. ಆಂಡ ಕೆಲವು ನಮ್ಮ ಹಿಂದೂದೇರು ಕೆಲವು ಬ್ರಾಹ್ಮಿನ್ಸ್ ಕೊಂಕಣಿಯರಿಗೆ ಮಾತ್ರ ಯಾನ್ ಪಚ್ಚೆ ಕಲರ್ ಪಾಡ್ರೆ ಪೋಪುಜಿ ಜಾಸ್ತಿ ಆದ್.
ಅವು ಲೈಟ್ ಆಪುಂಡು. ಕೆಂಪುಲ ಮಂಜುಲ್ಲ ಶೂಟ್ ಆಪುಂಡು ನಮ್ಮ ಹಿಂದೂ ಧರ್ಮದ ಪ್ರಕಾರ.
ಇನ್ನು ಕೇವಲ 2-3 ದಿವಸ ಇರುವುದರಿಂದ ಅವರು ಎಲ್ಲ ಗಣಪತಿಗಳಿಗೆ ಸಹ ಬಣ್ಣವನ್ನು ಹಾಕಿ ಆಗಿತ್ತು. ಆದರೆ ಕಿರೀಟಗಳ ಕೆಲಸ ಇನ್ನೂ ಸ್ವಲ್ಪ ಮಾಡ್ತಾ ಇದ್ರು. ಅಂದರೆ ಕಿರೀಟ ಅವರು ಕೊನೆಯದಾಗಿ ಮಾಡುವ ಕೆಲಸ ಆಗಿದೆ. ಯಾಕಂದರೆ ಕೆಲವೊಮ್ಮೆ ಕಿರೀಟಗಳು ಬೆಳ್ಳಿಯದ್ದು ಚಿನ್ನದ್ದು ಎಲ್ಲ ಇರ್ತದೆ. ಆಗ ಅವರು ಕಿರೀಟವನ್ನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅದನ್ನು ನೋಡಿ ಅವರು ಕಿರೀಟವನ್ನು ಮಾಡ್ತಾರೆ. ಬೆಳ್ಳಿಯದ್ದು ಅಥವಾ ಯಾವುದ್ರದ್ದೇ ಕಿರೀಟ ಎಲ್ಲ ಇಲ್ಲ ಅಂದಾಗ ಅವರು ಮಣ್ಣಿನಲ್ಲಿ ಕಿರೀಟಗಳನ್ನು ಮಾಡಿ ಕೊಡ್ತಾರೆ. ನನಗೆ ಇಲ್ಲಿಗೆ ಬಂದು ತುಂಬ ಖುಷಿಯಾಯಿತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಒಂದಂದರೆ ತುಂಬ ಗಣಪತಿಗಳನ್ನು ನನಗೆ ನೋಡಲಿಕ್ಕೆ ಸಿಕ್ಕಿತು, ಅವರು ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳಿ. ಮತ್ತೊಂದೇನೆಂದರೆ ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ವಿದ್ಯೆಗೆ ವಿನಯವೇ ಭೂಷಣ ಅನ್ನುವ ರೀತಿಯಲ್ಲಿ ನಾವು ಅಲ್ಲಿಗೆ ಅವರಿಗೆ ಪರಿಚಯವೇ ಇಲ್ಲದವರಾದರೂ ಕೂಡ ಹೋದ ಕೂಡಲೇ ತುಂಬ ಪ್ರೀತಿಯಿಂದ ಮಾತನಾಡಿಸಿ ಅದರ ಬಗ್ಗೆ ಎಲ್ಲ ನಮಗೆ ವಿವರವನ್ನು ತಿಳಿಸಿ ಅವರ ಇಷ್ಟು ಕೆಲಸದ ಒತ್ತಡದ ನಡುವೆ ಕೂಡ ನಮ್ಮೊಂದಿಗೆ ಬಂದು ಎಲ್ಲ ವಿವರಣೆಯನ್ನು ಕೊಟ್ಟು ಯಾವುದೇ ತರಹದ ಅವರು ಒಂದು ದೊಡ್ಡಸ್ತಿಕೆಯನ್ನು ತೋರಿಸಲಿಲ್ಲ.
ಮತ್ತು ಭಾವನಾತ್ಮಕ ಪೇಂಟಿಂಗ್ ಇದನ್ನೆಲ್ಲ ಮಾಡಿಕೊಂಡು ಅದರ ಜೊತೆಗೆ ನಾವು ಮಾಡುವಾಗ ತುಂಬ ಜನ ನಮಗೆ ಹೆಲ್ಪರ್ಸ್ ಇದ್ದರು. ಈಗ
ಇದರಿಂದ ನನಗೆ ತುಂಬ ಖುಷಿ ಆಯಿತು. ತುಂಬ ಸರಳ ಸಜ್ಜನಿಕೆಯ ಮನುಷ್ಯ ಅಂತ ಹೇಳಿ ಇದರಿಂದ ನನಗೆ ಗೊತ್ತಾಯಿತು.
ಗಣಪತಿಯಲ್ಲೇ ಮಾತಾಡಿಕೊಂಡು ಕಾಲ ಕಳೀತಿರ್ತೇನೆ. ಮತ್ತು ಈ ಲಾಸ್ಟ್ ಆಗುವಾಗ ಕೆಲವರು ನೋಡಲಿಕ್ಕೆಲ್ಲ ಬರ್ತಾರೆ, ತುಂಬ ಜನ ನೋಡಲಿಕ್ಕೆ ಬರ್ತಾರೆ. ಆವಾಗ ನನಗೆ ಖುಷಿ ಆಗ್ತದೆ, ಏನಂದರೆ ನಮ್ಮ ಕೆಲಸವನ್ನೆಲ್ಲ ನೋಡ್ತಾರೆ.
ನೋಡಿ, ಅವರ ಈ ಮಾತಿನಿಂದ ನಮಗೆ ತಿಳಿತದೆ ಅವರು ಈ ಕೆಲಸವನ್ನು ಎಷ್ಟು ಇಷ್ಟಪಟ್ಟು ಮಾಡ್ತಾರೆ ಅಂತ ಹೇಳಿ. ಅವರೇ ತಯಾರಿಸುವ ಈ ಮೂರ್ತಿಗಳೊಂದಿಗೆ ಅವರು ಸಂಭಾಷಣೆಯನ್ನು ಮಾಡ್ತಾ ತಮ್ಮ ಕೆಲಸವನ್ನು ಪ್ರೀತಿಯಿಂದ ಮಾಡ್ತಾ ಹೋಗ್ತಾರೆ. ಇದರಿಂದ ಅವರಿಗೆ ತುಂಬ ಖುಷಿ ಸಿಗ್ತದೆ ಅಂತ ಹೇಳಿ ಅವರು ಹೇಳ್ತಾರೆ.
100 ಗಣಪತಿ 100 ಸ್ಟೈಲಿದ್ದು ಕಿವಿ, 100 ಟೈಪಿದ್ದು ಸೊಂಡಿಲು, ಕೈಯ ಬೆರಳು, ಕೈ ಏನಾದರೂ ಒಂದೊಂದು ಚೇಂಜಸ್ ಇದ್ದೇ ಇರ್ತದೆ. ಈ ಪ್ರತಿ ವರ್ಷ ನಾನು ಹಾವನ್ನು ಮಣ್ಣಿಂದಲೇ ಮಾಡ್ತಿದ್ದೆ. ಈ ವರ್ಷ ಅಂದರೆ ಕೆಲವರದ್ದು ಹಾವೆಲ್ಲ ಬೆಳ್ಳಿದ್ದಿರ್ತದೆ, ಅದು ಇಡಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಅಂದರೆ ಎಲ್ಲ ಹಾವು ಪೇಂಟಲ್ಲಿ ಬಿಡಿಸಿದ್ದೇನೆ.
ಯಾವುದೇ ರೀತಿಯ ರಾಸಾಯನಿಕಗಳನ್ನು ಬಳಸದೆ ತುಂಬ ಸಾಂಪ್ರದಾಯಿಕವಾಗಿ ವಿವಿಧ ರೀತಿಯಲ್ಲಿ, ವಿವಿಧ ಭಂಗಿಯಲ್ಲಿ, ವಿವಿಧ ಆಕಾರ, ವಿವಿಧ ಗಾತ್ರದಲ್ಲಿ ಅವರು ಗಣಪತಿಯ ಮೂರ್ತಿಗಳನ್ನು ತಯಾರಿಸ್ತಾರೆ. ಅವರು ಕಲೆಯ ಆರಾಧಕರು, ಕಲಾವಿದರು. ಇದಲ್ಲದೆ ಅವರು ಬೇರೆ ಬೇರೆ ರೀತಿಯ ಕಿರೀಟಗಳು, ಅಂದರೆ ಯಕ್ಷಗಾನದ್ದು ಅಥವಾ ಹೀಗೆ ಬೇರೆ ಪೇಂಟಿಂಗ್ ಇದ್ದು ಎಲ್ಲ ಕೆಲಸ ಎಲ್ಲ ಸಹ ಮಾಡ್ತಾರೆ ಅವರು. ಒಂದೊಂದು ಮೂರ್ತಿಯಲ್ಲಿಯೂ ಕೂಡ ಒಂದೊಂದು ರೀತಿಯ ವಿಶೇಷತೆಯನ್ನು ಅವರು ಇಟ್ಟಿದ್ದಾರೆ. ಅವರು ಹೇಳುವ ಪ್ರಕಾರ ಪ್ರತಿ ಮೂರ್ತಿಯಲ್ಲಿಯೂ ಕೂಡ ಏನಾದರೂ ಒಂದು ವಿಶೇಷತೆ ಇದೆ. ಅಂದರೆ ಸೊಂಡಿಲಿನಲ್ಲಿ ಬೇರೆ ರೀತಿ, ಅಥವಾ ಕಿವಿಯಲ್ಲಿ ಬೇರೆ ರೀತಿ, ಅಥವಾ ಕೂತ ಶೈಲಿಯಲ್ಲಿ ಬೇರೆ ರೀತಿ. ಹೀಗೆ ಅವರು ಆ ಪ್ರತಿಮೆಯನ್ನು ರಚಿಸುವಾಗ ಅವರಿಗೆ ಮನಸ್ಸಿಗೆ ಹೇಗೆ ಮಾಡಬೇಕು ಅಂತ ಹೇಳಿ ಬರ್ತದೆ, ಹಾಗೆ ಮಾಡ್ತಾ ಹೋಗ್ತಾರೆ ಅಂತ ಹೇಳಿ ಅವರು ಹೇಳ್ತಾರೆ. ಅಲ್ಲದೆ ಅವರಿಗೆ ಆ ಬೇರೆ ಬೇರೆ ರೀತಿಯ ಕಿವಿ ಸೊಂಡಿಲುಗಳನ್ನು ಮಾಡೋದ್ರಲ್ಲಿ ತುಂಬ ಖುಷಿ ಸಿಗ್ತದೆ ಅಂತ ಹೇಳಿ ಕೂಡ ಅವರು ಹೇಳ್ತಾ ಇದ್ರು.
ಹಾಗೆ ಈ ಪ್ರತಿಮೆಯನ್ನು ಮಾಡುವಾಗ ಅವರು ಅದರ ಕಣ್ಣುಗಳಿಗೆ ಹುಬ್ಬಿಗಳಿಗಾಗಿ ಅವರು ಅಥವಾ ಅದರ ಕಣ್ಣಿನ ರೆಪ್ಪೆಗಳಿಗಾಗಿ ಅವರದೇ ಆದ ಒಂದು ಪರಿಕರಗಳನ್ನು ಉಪಯೋಗಿಸ್ತಾರೆ ಅವರು. ಚೌತಿಯ ಮರುದಿವಸವೇ ಅವರಿಗೆ ಹೆಚ್ಚಿನ ಪೀಠಗಳು ಬರ್ತದೆ, ಅಂದರೆ ಬರುವ ವರ್ಷಕ್ಕೆ ಮಾಡಲಿಕ್ಕೋಸ್ಕರ. ಇದರಲ್ಲಿ ನೋಡಿ ಅವರು ಟೊಳ್ಳಾಗಿ ಮಾಡಿದ್ದಾರೆ. ಹಾಗೆ ಕಿವಿಯಲ್ಲಿ ಅದಕ್ಕೆ ಬೇಕಾದಷ್ಟು ತೂತುಗಳನ್ನು ಇಟ್ಟಿದ್ದಾರೆ, ಅಂದರೆ ಆಭರಣಗಳು ಇಡ್ಲಿಕ್ಕೋಸ್ಕರವಾಗಿ ಅವರು ತೂತುಗಳನ್ನೆಲ್ಲ ಇಟ್ಟಿದ್ದಾರೆ. ಹಾಗೆಯೇ ಬಣ್ಣದಲ್ಲಿಯೇ ಅದಕ್ಕೆ ಬಟ್ಟೆಯನ್ನು ಕೂಡ ರಚಿಸಿದ್ದಾರೆ, ಅಂದರೆ ಪೀತಾಂಬರವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವರು ಎಷ್ಟು ಇಷ್ಟಪಟ್ಟು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಖಂಡಿತವಾಗಿಯೂ ಇದು ಸುಲಭದ ಕೆಲಸವಲ್ಲ. ಇಂತಹ ಕಲಾವಿದರನ್ನು ನಾವು ಎಂದಿಗೂ ಪ್ರೋತ್ಸಾಹಿಸಬೇಕು. ಇದರಿಂದ ಅವರಿಗೆ ಇನ್ನೂ ಖುಷಿ ಬರ್ತದೆ ಹಾಗೂ ಇನ್ನೂ ಜಾಸ್ತಿ ಕೆಲಸವನ್ನು ಅವರು ಮಾಡುವ ಹಾಗೆ ಆಗ್ತದೆ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನು ಆದಷ್ಟು ಜಾಸ್ತಿ ಶೇರ್ ಮಾಡಿ, ಆ ಮೂಲಕ ಆ ಕಲಾವಿದನನ್ನು ಕೂಡ ನಾವು ಪ್ರೋತ್ಸಾಹಿಸೋಣ. ಯಾರಿಗಾದರೂ ಗಣಪತಿಯ ವಿಗ್ರಹ ಬೇಕಾದಲ್ಲಿ ಖಂಡಿತವಾಗಿ ಇವರನ್ನು ನೀವು ಸಂಪರ್ಕಿಸಬಹುದು. ಇವರು ತುಂಬ ಚೆನ್ನಾಗಿ ನಿಮಗೆ ಬೇಕಾದ ರೀತಿಯಲ್ಲಿ ಗಣಪತಿಯನ್ನು ತಯಾರಿಸಿ ಕೊಡ್ತಾರೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಕಮೆಂಟ್ ಹಾಗೂ ಲೈಕ್ ಮಾಡುವ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ನೀಡುವ ಈ ಮೂಲಕ ಕಲೆಯನ್ನು ಹಾಗೂ ಕಲಾರಾಧಕನನ್ನು ನಾವು ಪ್ರೋತ್ಸಾಹಿಸಿದಂತಾಗ್ತದೆ. ನಾನು ಈ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿ ಅವರಿಗೆ ಸಹಾಯಕ್ಕಾಗಿ ಕಿರಣ್ ಎನ್ನುವವರು ಸಹಾಯ ಮಾಡ್ತಾ ಇದ್ರು. ಅವರು ಯಾವುದೇ ಸಂಬಳಕ್ಕಾಗಿ ಈ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಅವರು ಕೂಡ ತುಂಬ ನೈಪುಣ್ಯತೆಯಿಂದ, ಖುಷಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ರು.
ಅಕಲೆ ಖುಷಿ ಆವಡು, ಬತ್ತಿನಕಲೆ ಖುಷಿ ಆವಡು, ಜನ ತೂವರೆ ಬರ್ತಿದ್ರು, ದೇವರನ್ನು ತೂವರೆ ಬರ್ತದೆ, ದೇವರದೆಲ್ಲ ಖುಷಿ ಆವಡು, ಎನ್ನೋರ್ಲ ಖುಷಿ ಆವಡು. ಅಂಚ ಮತ್ತೆ ಒಂತ ಪ್ರಚಾರ ಸಿಗಣ ಕಲಾವಿದರನಕಲೆ ಬೇತೆ ಈಗ ಸಂಗೀತ ಪನ್ಪಿನಕಲೆ ನಾವು ಕೈ ಚಪ್ಪಾಳೆ ಕೊಟ್ಟು ಅಕಲೆ ಖುಷಿ. ಈಗ ಆಕಲ್ ಕಾಸು ಕೊಡು ನೆಟ್ಟೆ ಈ ಗಣಪತಿ ನೆಟ್ ಏತ್ ಕಾಸು ಆಪುಂಡು ಪ್ರಶ್ನೆ ಒಂಜಿ ಮನಸ್ಸಿಗೆ ನೆಮ್ಮದಿ ಉಂಟು. ಒಂಜಿ ವರ್ಷಡು 8 ತಿಂಗಳದ ಬೇಲೆ ಅಂಚ ಮಾತೆರ್ನ ಆಶೀರ್ವಾದ ಬೋಡು ಪಂದ್ ಪನ್ಪಿನಿ. ನಮಸ್ಕಾರ.